ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾರೋ ಕಮೆಂಟ್ ಮಾಡಿದರು, ಹಿಂದೆ ತೋರಿಸ್ತಿದ್ರಲ್ಲ ನೀವು, ಅಂದರೆ front ಮತ್ತು ಬ್ಯಾಕು ಎರಡು ಸೇರಿಸಿ ಕಟ್ ಮಾಡ್ತಿದ್ನಲ್ಲ, ಅದೇ ಥರ ಕಟ್ ಮಾಡೋದನ್ನು ತೋರಿಸಿ ಅಂತ ಕೇಳಿದ್ರ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇಲ್ಲಿ ಅವಾಗೇನಾಗುತ್ತೆ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ನಾನು ಎರಡು ಒಂದೇ ಸಲ ತೊಗೊತಾ ಇದ್ದೆ. ಅಂದರೆ ಇದ್ರೊಳಗೆ ಆ ಥರ ತೊಗೊತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡಬೇಕು. ಹಂಗಾಗಿ ನಾನು ಕಟ್ ಮಾಡೋದ ಬೇಡವಾ ಅದು ಗೊತ್ತಾಗ್ತಾ ಇಲ್ಲ ನನಗೆ. ಕ್ಯಾನ್ವಾಸ್ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದು ಸಲ ಬೇಡ ಅನಿಸುತ್ತೆ. ಓಕೆ, ಹಂಗೆ ಕಟ್ ಮಾಡಿಬಿಡ್ತೀನಿ, ತೋರಿಸ್ತೀನಿ. ಎರಡೂ ಒಂದೇ ಸಲ ಕಟ್ ಮಾಡೋದನ್ನು ತೋರಿಸ್ತೀನಿ. ತೋಳು ಇಲ್ಲಿ ಅವರು ಆರು ಇಂಚ್ ಉದ್ದ ಹೇಳಿದ್ದಾರೆ, ನಾವು ಹಿಂಗೆ ತಗೊಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಏನು ಕಟಿಂಗ್ ಇರುತ್ತೆ ಇದನ್ನು ತೆಗೆದ್ಬಿಡ್ಬೇಕಾಗತ್ತೆ. ಮತ್ತು ಇದಕ್ಕೆ ಡಬಲ್ ಕಲರು ಪೈಪಿಂಗ್ ಕೊಡ್ತಾ ಇದ್ದೀನಿ, ಅಂದರೆ ಎರಡು ಡಬಲ್ ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದೀನಿ. ಕಾಪರ್ ಒಂದು, ಕಾಪರ್ ಬಂದಿರೋದ್ರಿಂದ ಕಾಪರು ಮತ್ತು ಇದು ಎರಡನ್ನೂ ಕೊಡ್ತಾ ಇದ್ದೀನಿ. ಚೆಕ್ ಮಾಡಿ ಏನು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತದೋ. ಈಗ ಏನು ಮಾಡ್ತೀನಿ, ಏನು ತೋಳು ಕಟ್ಟಿಂಗ್ ಮಾಡ್ಕೊಳೋದಕ್ಕೆ ಇಲ್ಲಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಏನು ಡ್ಯಾಮೇಜ್ ಇದೆ ಅದು ಹೋಗೋ ಥರ ಕಟ್ ಮಾಡ್ಕೊತೀನಿ. ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಥ್ರೆಡ್ ಪೈಪಿಂಗ್ ಕೊಡೋದಕ್ಕೂ ಈಸಿ ಆಗುತ್ತೆ. ಹಂಗಾಗಿ ಸ್ವಲ್ಪ ತೀರಾ ಎಡ್ಜಿಗೆ ಕೊಟ್ಟಾಗ ಅಷ್ಟು ಕಾಣಿಸಲ್ಲ ನಮ್ಮದು ಥ್ರೆಡ್ ಪೈಪಿಂಗ್, ಇಲ್ಲಿ ಕೊಟ್ಟರೆ ಕಾಣಿಸುತ್ತೆ. ಹಂಗಾಗಿ ಅಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಉದ್ದ ತೋಳು ಅಂದಾಗ ಈ ಥರ ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಬಾರ್ಡರ್ ಕೊಟ್ಟಾಗ ತುಂಡ ತೋಳಿಗೆ ಓಕೆ, ತೊಂದರೆ ಇಲ್ಲ. ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗ ಆರಾಮಾಗಿ ನಾವು ಮಾಡ್ಕೊಬೋದು. ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಯಾವುದೇ ಒಂದು ಪೀಸ್ ಎಲ್ಲ ಕೊಡೋ ಅಷ್ಟು ಇಲ್ಲ, ನೀಟಾಗಿ ಸಿಗ್ತಾ ಇದೆ ನನಗೆ. ಇದು ಒಂದು ಫಾರ್ಟಿ ಫೋರ್ ಇದೆ ಸುತ್ತಳತೆ. ಇದು ಬ್ಲೌಸ್ ಬಂದು ನಾನಿಲ್ಲಿ ನೀಟಾಗಿ ಇಲ್ಲಿ ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡಿಕೊಂಡು ಆದಷ್ಟು ಗುಂಡು ಪಿನ್ ಹಾಕೋದಕ್ಕೆ ಪ್ರಯತ್ನ ಮಾಡಿ ಮಾಡಿ. ಇಲ್ಲಾಂದ್ರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲಿ ಲೈನಿಂಗ್ ಬಟ್ಟೆ ಕೂಡ ತಗೊತಾ ಇದ್ದೀನಿ. ಲೈನಿಂಗ್ ಬಟ್ಟೆನೂ ಕೂಡ ಸೇಮ್ ಫೋಲ್ಡಿಂಗ್ ಮಾಡ್ಕೊತೀನಿ. ನೋಡಿ, ಈ ಕಡೆನೇ ತಗೊತೀನಿ. ಲೈನಿಂಗ್ ಬಟ್ಟೆ ವಾಶ್ ಮಾಡ್ಬೇಕಂತ ಕೇಳಿದ್ದೀರಾ, ಖಂಡಿತ ಏನು ವಾಶ್ ಮಾಡೋ ಅಷ್ಟಿಲ್ಲ. ಇದ್ರೊಳಗೆ ಎರಡು ಕ್ವಾಲಿಟಿ ಬರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಲೋ ಕ್ವಾಲಿಟಿದು ಬರುತ್ತೆ, ಇದು ಬಂದು ಚೆನ್ನಾಗಿರೋ ಕ್ವಾಲಿಟಿ. ಇನ್ನೊಂದು ತೋರಿಸ್ತೀನಿ ನಾನು.
ನನಗೆ ನನ್ನ ಕಸ್ಟಮರ್ಸ್ ಲೈನಿಂಗ್ ತಂದ್ಕೊಡಿ ಅಂದಾಗ ತಂದ್ಕೊಟ್ಟಿದ್ರು ಅವ್ರು. ಈ ಥರ ನೋಡಿ ಶೈನಿಂಗ್ ಇರುತ್ತೆ, ಇದು ವಿತೌಟ್ ಶೈನಿಂಗ್. ಇದು ಬ್ಲಾಕು, ಇದು ಬ್ಲಾಕು. ಆದರೆ ಈ ಥರ ಲೈನಿಂಗ್ ಕೊಟ್ಟರೆ ನೀವು ವಾಶ್ ಮಾಡಲೇಬೇಕು. ಇದು ಒಂದು ಸ್ವಲ್ಪ ಒಂಥರ ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ, ಥರ ಅಷ್ಟು ಚೆನ್ನಾಗಿಲ್ಲ. ಇದು ಕ್ವಾಲಿಟಿ ಬಂದು ಚೆನ್ನಾಗಿದೆ, ಚೆನ್ನಾಗಿರೋ ಕ್ವಾಲಿಟಿ ತಗೊಳ್ಳಿ. ಇದು ಯಾವುದೇ ಶೈನಿಂಗ್ ಆ ಥರ ಏನೂ ಇರಲ್ಲ ಫ್ರೆಂಡ್ಸ್, ನೋಡಿ ಚೆನ್ನಾಗಿರುತ್ತೆ. ಈ ಥರ ಲೈನಿಂಗ್ ತಗೊಂಡಾಗ ನೀವು ವಾಶ್ ಮಾಡೋ ಅಷ್ಟು ಅವಶ್ಯಕತೆ ಇರಲ್ಲ, ಹಂಗಾಗಿ ಏನು ವಾಶ್ ಮಾಡೋ ಅವಶ್ಯಕತೆ ಇರಲ್ಲ ಇದನ್ನು. ಇದು ಕಾಟನ್ ಅಂತ ಏನು ಹೇಳ್ತೀವಿ, ಇದು ಪ್ಯೂರ್ ಕಾಟನ್ ಇರಲ್ಲ, ಸ್ವಲ್ಪ ಮಿಕ್ಸೆಡ್ ಇರುತ್ತೆ. ಹಂಗಾಗಿ ಅವಶ್ಯಕತೆ ಏನಿಲ್ಲ, ವಾಶ್ ಮಾಡದೇ ಇದ್ರೂ ನಡೆಯುತ್ತೆ. ನೋಡಿ ಕ್ಲೀನಾಗಿ ಇಲ್ಲಿ ನಾನು ಗುಂಪಿನನ್ನು ಹಾಕ್ಕೊಂಡಿದ್ದೀನಿ. ಅವ್ರಿಗೆ ಕೊಟ್ಟಿರೋ ಅಳತೆ ಏನಿದೆ ಅದರೊಳಗೆ ಬಂದು ಅವ್ರದ್ದು ತೋಳಿನ ಉದ್ದ ಬಂದು ಕಡಿಮೆ ಇದೆ, ಅವ್ರಿಗೆ ಆರು ಇಂಚು ರೆಡಿ ಬೇಕಂತೆ. ಆರು ಇಂಚು ಬರೋ ಥರ ನೋಡ್ಕೊತೀನಿ. ತೋಳಿನ ಉದ್ದ ಆರೇಳು ಅಂತ ಹೇಳಿದ್ದಾರೆ. ಇದು ಬಂದು ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್, ನೋಡೋಣ. ಐದೂವರೆ ಇದೆ, ಅವರೊಂದು ಆರು ಅಥವಾ ಆರೂವರೆ ತನಕ ಇಡ್ತೀನಿ. ಅವರು ಸ್ವಲ್ಪ ಉದ್ದ ಹೇಳಿದ್ರು, ಹಂಗಾಗಿ ಆರೂವರೆ ಪ್ಲಸ್ ಒಂದು ಒಂದು ಇಂಚು ಏಳು ಕಾಲ್ವರೆಗೂ ಇಟ್ಕೊತೀನಿ, ಅಷ್ಟಿಟ್ಟಿದ್ದೀನಿ. ಈಗ ಇದನ್ನು ನಾವು ಒಂದು ಲೈನ್ ಹಾಕಿ ಕ್ಲೀನಾಗಿ ಮಾಡ್ಕೊಳ್ಳಿ, ಒಂದು ಲೈನ್ ಎಳ್ಕೊಳ್ಳೋಣ. ಇಷ್ಟಕ್ಕೆಲ್ಲ ಮತ್ತೆ ಎದೆ ಸುತ್ತಳತೆ ಜಾಸ್ತಿ, ಚೆಸ್ಟ್ ಜಾಸ್ತಿ ಇತ್ತು ಅಂದಾಗ ನೋಡಿ ಇಲ್ಲಿ ಹನ್ನೊಂದು ಇಂಚು, ಫಾರ್ಟಿ ಫೋರ್ ಫ್ರೆಂಡ್ಸ್, ಇದು ಫಾರ್ಟಿ ಫೋರ್ದಾಗಿರೋದ್ರಿಂದ ಇದು ತೋಳಿಂದ ಹೆಂಗೆ ಅಗಲ ತಗೊಬೇಕು ಅಂತ ಕೆಲವೊಂದ್ಸಲ ಕೇಳ್ತಿರ್ತೀರ. ತೋಳಿಂದ ಅಗಲ ಬಟ್ಟೆ ಎಷ್ಟು ತಗೊಬೇಕು ಅಂತ ಯಾವ ರೀತಿ ಗೊತ್ತಾಗುತ್ತೆ ಅಂತ ಅಂದರೆ, ಹಿಂಗೆ ಇಟ್ಕೊಳ್ಳಿ ನೀವು, ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೋಡಿ. ಇಲ್ಲಿ ಬಂದು ಎಷ್ಟು ಬಟ್ಟೆ ಇದೆ ಅಂದರೆ ಏಯ್ಟ್ ಆ್ಯಂಡ್ ಹಾಫ್ ಇದೆ, ಸಾರಿ ಏಯ್ಟ್ ಏಳೂವರೆ ಏಳೂವರೆ ಇದೆ ಪ್ಲಸ್ ಒಂದು ಇಂಚು ಅಥವಾ ಒಂದೂವರೆ ಇಂಚು ಬರೋ ಥರ ಇದ್ದರೆ ಸಾಕಾಗುತ್ತೆ. ಸಾರಿ ಫ್ರೆಂಡ್ಸ್, ಎಂಟು ಇಂಚ್ ಇದೆ ಅದು, ಎಂಟು inch plus two inches extra ತೊಗೊಂಡಿದ್ದೀನಿ. ಇಲ್ಲಿ ಆರ್ಮೋಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ಪರ್ಫೆಕ್ಟಾಗಿ ಅವ್ರಿಗಿದೆ ಆರ್ಮೋಲು. ಮತ್ತು ಇಲ್ಲಿಂದ ಮೂರು ಇಂಚಿಗೆ ತೊಗೊತಾ ಇದ್ದೀನಿ, ಯಾಕಂದರೆ ದೊಡ್ಡಳತೆ ಆದಾಗೆಲ್ಲ ಡೌನಿಂಗ್ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ, ತೋಳ್ನಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಎರಡೂವರೆ ಏನಾದರೂ ಇಟ್ಕೊಂಡ್ರೆ ಕುಪ್ಪೆ ಬಂದ್ಬಿಡುತ್ತೆ, ಹಂಗಾಗಿ. ಮತ್ತು ಇಲ್ಲಿ ಆರ್ಮೋಲ್ ರೌಂಡಿಂಗ್ ಇಲ್ಲೇ ತೊಗೊಬೇಕು, ತೋಳಲ್ಲೇ ತೊಗೊಬೇಕಾಗತ್ತೆ ನಾವು. ಸಾರಿ, ಈ ಕಡೆ ತೊಗೊತೀನಿ, ಯಾವ ಕಡೆ ತೊಗೊಂಡ್ರು ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ ಆರ್ಮೋಲ್ ರೌಂಡಿಂಗ್ ಮಾತ್ರ ನಾವು ಇಲ್ಲೇ ತೊಗೊಬೇಕಾಗತ್ತೆ. ನೋಡಿ ಎಂಟೂವರೆ ಐತೆ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಎಂಟೂವರೆ ಐತೆ. ನಾನು ಎಂಟೂವರೆನೇ ತೊಗೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಎಂಟೂವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ ಈ ರೀತಿ ಇದೇನಿದೆ ಇದನ್ನು ನೀಟಾಗಿ ಒಂದು ಶೇಪನ್ನು ತಕ್ಕೊಂಬಿಡೋಣ. ಇಷ್ಟೇ ಫ್ರೆಂಡ್ಸ್, ತೋಳು ಕಟ್ಟಿಂಗ್ ತುಂಬಾ ಈಸಿ ಇರುತ್ತೆ. ಈಗ ನಾನು ಬ್ಯಾ ಮೇಯ್ನು ಮತ್ತು ಎರಡು ಸೇರಿಸೆ ಕಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಮೊದಲೆಲ್ಲ ನಾನು ಇದೇ ಥರ ಕಟ್ ಮಾಡ್ತಾ ಇದ್ದಿದ್ದು, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇಮ್ ಇಟ್ಕೊಂಡು ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೆ. ಯಾರೋ ಕಮೆಂಟ್ ಮಾಡಿದರು ಸೇಮ್ ತೋರಿಸಿ ಅಂತ. ನೋಡಿ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇರಿಸಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಚೆಸ್ಟ್ ಗೊತ್ತಾಯಿತು, ಮತ್ತು ಬ್ಲೌಸ್ ಲೆಂತನ್ನು ನೋಡ್ಕೊಳ್ಳೋಣ. ಹಿಂಗೆ ಇಟ್ಕೊಳ್ಳಿ ಫಸ್ಟು ಬ್ಲೌಸ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಶೋಲ್ಡರ್ ಸ್ಟಿಚ್ಚಿಂದ ಹಿಡಿದು ಇಲ್ಲಿ ಕೆಳಗಡೆ ನೋಡಬೇಕಾಗುತ್ತೆ. ಹದಿನೈದು ಇಂಚು ಬ್ಲೌಸ್ ಉದ್ದ ಇದೆ. ಆರ್ಮೋಲ್ ಡೌನಿಂಗ್ ಬಂದು ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಆರೂವರೆ ಇದೆ, ಮಾರ್ಜಿನ್ ಬಿಟ್ಟು ಆರೂವರೆ ಇಟ್ಕೊಬೇಕಾಗತ್ತೆ. ಇವ್ರಿಗೆ ಕೈ ಸಣ್ಣ ಇದೆ, ಬಾಡಿ ದಪ್ಪ ಇದೆ, ಹಂಗಾಗಿ ಈಗ ನಾವು ಹಿಂಗೆ ಇಟ್ಕೊತೀನಿ. ಏನು ಉಳಿದಿದೆ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಬೇರೆ ಬೇರೆ ಕಟ್ ಮಾಡ್ತಿದ್ದಾಗ ಕಟ್ ಮಾಡ್ತಿದ್ದೆ, ಈಗ ಒಂದೇ ಸಲ ಕಟ್ ಮಾಡಿ ಅಂತ ಕೇಳಿದ್ರೆ ನಾನು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಕ್ಲೀನಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಬ್ಯಾಕಿಗೆ ತಗೊತಾ ಇದ್ದೀನಿ. ನೋಡಿ, ಈ ಕಡೆ ಬ್ಯಾಕಿಗೆ ತಗೊತಾ ಇದ್ದೀನಿ. ಕ್ಲೀನಾಗಿ ಬ್ಯಾಕ್ ಪಾರ್ಟನ್ನು ಇದು ಕೆಳಗಡೆ ಬ್ಯಾಕಲ್ಲಿ ಸ್ಟಿಚಿಂಗಿಗೆ ಹೋಗೋ ಥರ ನೋಡ್ಕೊಳ್ಳಿ. ಇನ್ನು ಮಿಕ್ಕಿರೋಂತಹ ಲೈನಿಂಗ್ ಏನಿದೆ ಅದನ್ನು ಫೋಲ್ಡ್ ಮಾಡಿಕೊಂಡು ಹಿಂಗೆ ಇಲ್ಲಿ ಇಟ್ಕೊತೀನಿ. ನೋಡಿ, ಇದು ಅಕಸ್ಮಾತು ನಿಮ್ಗೆ ಅನ್ನಿಸ್ತು ಇಲ್ಲಿ ಕರೆಕ್ಟಾಗಿಲ್ಲ ಅಂದಾಗ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಾನು ಕ್ಲೀನಾಗಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್, ಇಲ್ಲ ಅಂದರೆ ನಿಮ್ಗೆ ಕಷ್ಟ ಆಗುತ್ತೆ ಅಂದರೆ ಮೇನ್ ಫ್ಯಾಬ್ರಿಕ್ ಒಂದೇ ಕಟ್ ಮಾಡ್ಕೊಳ್ಳಿ ಅಂದರೆ ಹಿಂದೆ ಮುಂದೆ ಹಾಕ್ಕೊಂಡು ಆಮೇಲೆ ಬೇಕಾದರೆ ನೀವು ಪೀಸ್ ಇಟ್ಕೊಂಡು ಕೂಡ ಕಟ್ ಮಾಡ್ಕೊಬೋದು. ನಾನು ಮುಂಚೆ ಎಲ್ಲ ಹಿಂಗೆ ಕಟ್ ಮಾಡ್ಕೊತಿದ್ದೆ ಫ್ರೆಂಡ್ಸ್. ನೋಡಿ, ಹಿಂಗೆ ಹಾಕ್ಕೊಳ್ಳಿ, ಕರೆಕ್ಟಾಗಿ ಹಿಂಗೆ ಹಾಕ್ಕೊಂಡು ಬ್ಲೌಸ್ ಉದ್ದವನ್ನು ತೊಗೊಬೇಕಾಗುತ್ತೆ. ಬ್ಯಾಕಲ್ಲಿ ಉದ್ದವನ್ನು ತೊಗೊತೀನಿ ನಾನು. ಇಲ್ಲಿ ಗುಂಡ್ಪಿನ್ ಹಾಕ್ಕೊಳ್ಳೋಣ ಫಸ್ಟು. ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ, ಸಾಕಾಗತ್ತೆ. ಗುಂಡ್ಪಿನ್ ಹಾಕ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ನನಗೆ ತೊಗೊಂಡಿದ್ದೀನಿ, ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇಲ್ಲಿ ಹಾಫ್ ಇಂಚ್ ನೋಡ್ತಾ ಇರ್ಬೋದು, ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ತೊಗೊಂಡಿದ್ದೀನಿ. ಓಕೆ, ಕರೆಕ್ಟ್ ಆಯಿತು. ಈಗ ಈಗ ನಾವು ಬ್ಲೌಸ್ ಉದ್ದ ಬಂದು ಹದಿನೈದು ಇರೋದ್ರಿಂದ ಬ್ಯಾಕಲ್ಲಿ ಹದಿನಾರು ಇಂಚ್ ಮಾತ್ರನೇ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಫ್ರಂಟಲ್ಲಿ ಮಾತ್ರ ನಾನು ಮೂರು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಯಾಕಂದರೆ ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ, ಹೆವಿ ಬಸ್ಟ್ ಅಂತ ಏನಂತೀವಿ ಹಂಗಿರೋದ್ರಿಂದ ನಾನು ಮೂರು ಇಂಚ್ ಎಕ್ಸ್ಟ್ರಾವನ್ನು ತಗೊತೀನಿ. ಹದಿನೈದು ಕರೆಕ್ಟಾಗಿ ಬೇಕಾಗಿರೋದು, ಒಂದು ಇಂಚ್ ಮಾರ್ಜಿನ್ಗೋಸ್ಕರ ಹದಿನಾರಕ್ಕೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮಾರ್ಕ್ ಹಾಕ್ಬಿಟ್ಟು ಒಂದು ಲೈನ್ ಎಳ್ಕೊಳ್ಳಿ. ನಾನು ಇದ್ರ ಮೇಲೆ ಬರೋ ಥರ ನೋಡ್ಕೊಂಡಿದ್ದೀನಿ.
ಏನು ಲೈನಿಂಗ್ ಮೇಲೆ ಮಾರ್ಕಿಂಗು ಐರನ್ ಮಾಡಿದ್ರೆ ಹೋಗುತ್ತೆ ಇದು, ಆದ್ರೂ ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನೋಡಿ ಇಲ್ಲಿ ಒಂದು ಲೈನ್ ಎಳ್ಕೊಂಡಿದ್ದೀನಿ. ಕರೆಕ್ಟಾಗಿ ಲೈನ್ ಎಳ್ಕೊಳ್ಳಿ, ಸ್ವಲ್ಪ ಜಾಸ್ತಿನೂ ಬೇಡ ಸ್ವಲ್ಪ ಕಡಿಮೆನೂ ಬೇಡ. ಈಗ ನೀಟಾಗಿ ಇದನ್ನು ಹಿಂಗಿಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಎರಡು ಸೇಮ್ ಇರೋ ಥರ ನೋಡ್ಕೊಳ್ಳಿ ಫ್ರೆಂಡ್ಸ್, ಎರಡು ಸೇಮ್ ಇರೋ ಥರ ನೋಡ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿಗೆ ನನಗೆ ಎಲ್ಲ ಅಂದರೆ ಬ್ಯಾಕು ಮತ್ತು front ಲೇಯರ್ ಕರೆಕ್ಟಾಗಿ ಐತೆ, ನನಗೆ ಗೊತ್ತಾಗ್ತಾ ಐತೆ. ನಿಮಗೂ ಅಷ್ಟೇ ಕರೆಕ್ಟಾಗಿರೋ ಥರ ನೋಡ್ಕೊಳ್ಳಿ. ನೋಡಿಕೊಂಡು ಮತ್ತೆ ನಾನಿಲ್ಲಿ ಏನು ಬ್ಯಾಕ್ ಪಾರ್ಟಲ್ಲಿ ಗುಂಡ್ಪಿನ್ ಹಾಕಿದ್ದೆ ಅದನ್ನು ತೆಗೆದು ಮತ್ತೆ ನಾಲ್ಕು ಲೇಯರ್ಗಳನ್ನು ಸೇರಿಸಿ ಹಾಕಿದೆ. ಈಗ ಬ್ಯಾಕ್ ಪಾರ್ಟ್ದು ಕರೆಕ್ಟಾಗಿದೆ, ಯಾವುದೇ ಚೇಂಜಸ್ ಇಲ್ಲ. front ಪಾರ್ಟಲ್ಲಿ ಎಕ್ಸ್ಟ್ರಾ ಏನು ಈ ಬ್ಯಾಕ್ ಪಾರ್ಟಲ್ಲಿದೆ ಇದಕ್ಕಿಂತ ಮೂರು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಜಾಸ್ತಿ ಆಗಲ್ವಾ ಅಂದರೆ ಅದು ನಾನು ತೋರಿಸ್ತೀನಿ ಕಟ್ ಮಾಡೋದು. ನೋಡಿ ಈ ರೀತಿ ಮೂರು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಸಾರಿ, ಎರಡು ಇಂಚ್ ತೊಗೊಬೇಕು, ಆಲ್ರೆಡಿ ಇಲ್ಲಿ ಒಂದು ಇಂಚ್ ಇರೋದ್ರಿಂದ ಎರಡು ಇಂಚ್ ತೊಗೊಳ್ಳೋಣ. ಒಂದು ಇಂಚ್ ತೊಗೊಬೇಕಾಗಿತ್ತು, ಇಲ್ಲಿ ಎರಡು ಇಂಚನ್ನು ತೊಗೊಳ್ಳೋಣ. ಅಂದರೆ ಟೋಟಲ್ ಆಗಿ ಮೂರು ಇಂಚು ಇಲ್ಲಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಏನಕ್ಕೆ ಬಿಟ್ಕೊಂಡೆ ಅಂದರೆ ಇದು ಪೈಪಿಂಗ್ ಕೊಡಬೇಕಾದ್ರೆ ಈಸಿ ಆಗಲಿ ಅನ್ನೋ ಕಾರಣಕ್ಕಷ್ಟೇ. ಈಗ ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲೂ ಕೂಡ ನಾನು ನಾಲ್ಕು ಲೇಯರ್ಗಳನ್ನು ಕರೆಕ್ಟಾಗಿ ಇನ್ನೊಂದ್ಸಲ ಕಟ್ ಮಾಡೋದಕ್ಕಿಂತ ಮುಂಚೆ ನೀವು ಜೋಡಿಸ್ಕೊಬೇಕಾಗುತ್ತೆ, ಇಲ್ಲ ಅಂದರೆ ಕಟ್ ಮಾಡಿಬಿಟ್ಟಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ಈಗ ನಾಲ್ಕು ಲೇಯರ್ಗಳನ್ನು ಸೇರಿಸಿ ಗುಂಡ್ಪಿನನ್ನು ಹಾಕಿದೆ. ಈಗ ನಾವು ಕರೆಕ್ಟಾಗಿ ತೊಗೊಂಡಿದ್ದೀವಿ. ಈಗ ಚೆಸ್ಟ್ ಬಂದು ಇದ್ದಿದ್ದು ಬ್ಯಾಕ್ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇನ್ನೊಂದ್ಸಲ ಕಡಿಮೆ ಮಾಡಬೇಕಾಗತ್ತೆ ಚೆಸ್ಟ್ಗಿಂತ ಒಂದು ಇಂಚು. ಹನ್ನೊಂದು ಇಂಚು ರೆಡಿ ಬಂದು ಹನ್ನೊಂದು ಇಂಚ್ ಇರೋದು ಚೆಸ್ಟು. ಹನ್ನೊಂದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಫಸ್ಟ್ ಮಾರ್ಕ್ ಹಾಕೋಣ, ಆಮೇಲೆ ನಾನು ತೋರಿಸ್ತೀನಿ. ಇಲ್ಲಿ ಬಂದು ನೆಕ್ಕು ಮತ್ತು ಶೋಲ್ಡರು ಬಂದು ನೆಕ್ ಬಂದು ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು ಮೂರು ಇಂಚನ್ನು ಮೂರು ಮೂರು ಕಾಲ್ವರೆಗೂ ತಗೊತಾ ಇದ್ದೀನಿ. ಟೋಟಲ್ ಬಂದು ಆರೂವರೆ ಆಯಿತು front ಪಾರ್ಟಿಗೆ. ಬ್ಯಾಕ್ ಪಾರ್ಟ್ಗೆ ಮತ್ತೆ ಇನ್ನೊಂದ್ಸಲ ಮಾರ್ಕ್ ಹಾಕ್ಬೇಕಾಗತ್ತೆ, ಅದಕ್ಕೆ ನಾನು ಒಂದೇ ಸಲ ಇದನ್ನು ತೋರಿಸ್ತೀನಿ. ಮಾರ್ಜಿನ್ ಬಿಟ್ಟು ನಾವು ಆರೂವರೆ ತಗೊಬೇಕು, ಅಂದರೆ ಸೆವೆನ್ ಇಂಚಸ್ಸನ್ನು ತಗೊಬೇಕಾಗತ್ತೆ ನೀವು. ನೋಡಿ ಇಲ್ಲಿಂದ ಸೆವೆನ್ ಇಂಚಸ್ ತಗೊಬೇಕು. ಸೆವೆನ್ ಇಂಚಸ್ಗೆ ಸಾರಿ ಸಿಕ್ಸ್ ಆ್ಯಂಡ್ ಹಾಫ್ಗೆ ಆಲ್ರೆಡಿ ಇಲ್ಲಿ ಬಿಟ್ಟಿರೋದ್ರಿಂದ ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಟೋಟಲ್ ಆಗಿ ತೆಗೆದುಕೊಂಡಿರೋದು ಸೆವೆನ್ ಇಂಚಸ್. ನೋಡಿ ಟೋಟಲ್ ಆಗಿ ಸೆವೆನ್ ಇಂಚಸನ್ನು ತಗೊಂಡಿದ್ದೀನಿ.
ಇಲ್ಲಿಂದ ಅರ್ಧ ಇಂಚ್ಗೆ ಅಥವಾ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕಿ, ಮತ್ತು ಒಂದೂವರೆಗೆ ಹಾಕಿ ಕಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ ಇಲ್ಲಿ ಬ್ಯಾಕ್ ಪಾರ್ಟಿಗೆ, ಆದರೆ ಇದು ಲಾಸ್ಟ್ ಫಿನಿಶಿಂಗ್ ಅಲ್ಲ, ಇನ್ನೂ ಒಂದು ಬರುತ್ತೆ, ಇನ್ನು ಆಮೇಲೆ ಕಟ್ ಮಾಡ್ತೀನಿ ನಾನು. ನೋಡಿ front ಪಾರ್ಟ್ಗೆ ಈ ರೀತಿ ನೀಟಾಗಿ ತಗೊಳ್ಳಿ. ಸಾರಿ ಫ್ರೆಂಡ್ಸ್, ನನಗೆ ಫ್ರೆಂಚ್ ಕರ್ವಲ್ಲಿ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ನೋಡಿ ಸ್ವಲ್ಪ ಡೌನಿಂಗ್ ಹೋಗಲಿ, ಇಲ್ಲ ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಇದು front ಪಾರ್ಟ್ ಆಯಿತು. ನಾನು ಸೆವೆನ್ ಇಂಚಸ್ವರೆಗೂ ಡೀಪನ್ನು ತಗೊತೀನಿ. ನೋಡಿ ಈ ರೀತಿ ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ ಬಂದು ಬಸ್ಟ್ ಲೈನ್ ಅಂತ ಏನು ಕರಿತೀವಿ, ಇಲ್ಲಿಂದ ಹತ್ತೂವರೆ ಹನ್ನೊಂದು ಇಂಚ್ಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನು ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಏನಿರುತ್ತೆ ಅದು ಹನ್ನೊಂದು ಇಂಚ್ಗೆ. ಬ್ಲೌಸ್ ಲೆಂತ್ ಜಾಸ್ತಿ ಇದ್ದಾಗ ಮತ್ತು ಚೆಸ್ಟ್ ಕೆಳಗಡೆ ಹೆವಿ ಚೆಸ್ಟ್ ಇದ್ದಾಗ ನಮಗೆ ಬಸ್ಟ್ ಪಾಯಿಂಟ್ ಅನ್ನೋದು ಒಂದು ಸ್ವಲ್ಪ ಡೌನಿಂಗ್ ಅನ್ನೋದು ಬರುತ್ತೆ. ಮತ್ತು ಇಲ್ಲಿ ಬಂದು ಮೂರುವರೆ ಇಂಚಸ್ಸನ್ನು ತೊಗೊತಾ ಇದ್ದೀನಿ. ಇವ್ರಿಗೆ ಬೆಡ್ಪಟ್ಟಿ ತುಂಬ ಚಿಕ್ಕದಾಗಿ ಕೇಳ್ತಾರೆ, ಹಂಗಾಗಿ ಮೂರುವರೆಗೆ ಇಡ್ತಾ ಇದ್ದೀನಿ. ನಾರ್ಮಲಾಗಿ ಬೆಲ್ಟ್ ಪಟ್ಟಿ ಏನು ಬರುತ್ತೋ ಆ ಥರ ಮಾರ್ಕನ್ನು ಹಾಕೋಣ. ಇಲ್ಲಿ ಬಂದು ಹನ್ನೊಂದು ಇಂಚ್ಗೆ ನಾನು ಹಾಕ್ತೀನಿ. ಹಾಫ್ ಇಂಚ್ ಲೂಸಿಂಗ್, ಲೂಸಿಂಗ್ ಅಂತ ನಾವು ಸೇರಿಸಲೇಬೇಕು. ಇಲ್ಲಿ ಬಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ, ಟೂ ಇಂಚಸ್. ನೋಡಿ ಇಲ್ಲಿಂದ ಬಂದು ತ್ರೀ ಇಂಚಸ್ಗೆ ನಮ್ದೇನು ಬಸ್ಟ್ ಪಾಯಿಂಟ್ ಇರುತ್ತೆ ಆ ಲೈನ್ಗೆ ಬಂದು ಒಂದು ಇಂಚ್ ಎಕ್ಸ್ಟ್ರಾ ಹನ್ನೆರಡು ಇಂಚ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಲೈನ್ ಬರುತ್ತೆ ಆ ಥರ ಲೈನ್ ಹಾಕ್ಕೊಳ್ಳಿ. ಅವಾಗ ಏನಾಗುತ್ತೆ ನಮಗೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೀವೆಲ್ಲ ಕೇಳ್ತಿರ್ತೀರಲ್ಲ ಒಂದೇ ಸಲ ಮಾರ್ಕ್ ಹಾಕಿ ಅಂತ, ಈ ಥರ ಎಲ್ಲ ಹಾಕೋದ್ರಿಂದ ಬ್ಯಾಕು ಮತ್ತು front ಏನು ಕಟ್ ಮಾಡ್ತೀವಿ ಅದು ಮತ್ತೆ ಇನ್ನೊಂದು ಸಲ ಕಟ್ ಮಾಡಬೇಕು. ಹಂಗಾಗಿ ನಾನು ನೋಡಿ ಇಲ್ಲಿ ಎಷ್ಟು ಕ್ರಾಸನ್ನು ನಾವು ನೀಟಾಗಿ ತಗೊಂಡ್ವಿ ಅಂತ ನಿಮಗೆ ಗೊತ್ತಾಗ್ತಾ ಐತೆ. ಈಗ ಇಷ್ಟೇ ಫ್ರೆಂಡ್ಸ್. ಇಲ್ಲಿಂದ ನಾನು ಈಗ ಇದನ್ನೇನು ಕಟ್ ಮಾಡ್ಕೊಳಕ್ಕಾಗಲ್ಲ, ಆಮೇಲೆ ಕಟ್ ಮಾಡಬೇಕು, ನಾವು ಈಗ ಕಟ್ ಮಾಡೋಕ್ಕಾಗಲ್ಲ. ಬಟ್ಟೆ ಕಟ್ ಮಾಡ್ಕೊಂಡ್ರೆ ಓಕೆ. ನಿಮ್ ಈ ಥರ ಮಾಡಿದಾಗ ಏನಾಗುತ್ತೆ ಪ್ರಾಬ್ಲಮ್ ಅಂತ ಅಂದರೆ ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್, ಹೇಳ್ಬೇಕು ಅಂದರೆ ಕಟಿಂಗ್ ಮಾಡೋದಕ್ಕೆಲ್ಲ ಕಷ್ಟನೇ ಆಗುತ್ತೆ, ಓಪನ್ ಆಗ್ತಾ ಇರುತ್ತೆ. ಹಂಗಾಗಿ ಆಮೇಲೆ ಅಂತೀರಾ ನೀವು ಬೇಕಾದರೆ, ಅಯ್ಯೋ ಇದೆಲ್ಲ ತುಂಬ ಕಷ್ಟದ ಮೆಥಡ್ಡು ಅಂತ ಅಂದ್ಬಿಡ್ತೀರಾ. ಹಂಗಾಗಿ ಮೇಲ್ಗಡೆದನ್ನ ನಾನು ಆಮೇಲೆ ಮಾರ್ಕಿಂಗ್ ಹಾಕೋದನ್ನು ತೋರಿಸ್ತೀನಿ. ಮೇಲ್ಗಡೆದನ್ನು ನಾನು ಕಟ್ ಮಾಡಿಬಿಡ್ತೀನಿ. ಇಲ್ಲಿ ಬೆಡ್ ಪಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ.
ಹುಷಾರು. ಆಮೇಲೆ ಕೆಳಗಡೆದು ಮಾರ್ಕಿಂಗ್ ಸೇರ್ಸ್ ಕಟ್ ಮಾಡ್ಕೊಂಬಿಟ್ಟಿರ, ಹಂಗಾಗಿ ದಯವಿಟ್ಟು ಬೇರೆ ಬೇರೆ ಕಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತಲೇ ಹೇಳ್ತೀನಿ ನಾನು. ನೋಡಿ, ಇಷ್ಟು ಬೇಕು ಇವ್ರಿಗೆ. ಇಲ್ಲೂ ಅಷ್ಟೇನೆ, ಇಲ್ಲಿ ಆರ್ಮೋಲ್ ಫಸ್ಟ್ ಏನು ಮಾರ್ಕ್ ಹಾಕಿರ್ತೀವಿ ಇಲ್ಲಿಗೆ ಈಗ ಕಟ್ ಮಾಡ್ಕೊಬೇಕು. ಇಲ್ಲಿ ಏನಿದೆ ಇದು ಈಗ ಕಟ್ ಮಾಡೋಣ. ನಾಲ್ಕು ಲೇಯರ್ಗಳನ್ನು ಕಟ್ ಮಾಡಿ. ಇದು ಬಂದು ಬೆಲ್ಟ್ ಪಟ್ಟಿ. ನಿಮ್ಗೆ ಕಷ್ಟ ಅಂತ ಅಂದ್ರೆ ನನಗೂ ಕಷ್ಟನೇ ಆಗ್ತೈತೆ ಹೇಳ್ಬೇಕು ಅಂದ್ರೆ. ಇದು ಕಷ್ಟದ ಮೆಥಡೇನೇನೆ, ಈಸಿ ಅಂತೂ ಅಲ್ಲ. ನೀವು ಅಂದ್ಕೊಂಡಿರ್ತೀರ ಈಸಿ ಅಂತ, ಸ್ವಲ್ಪ ಕಷ್ಟನೇ ಅನ್ನಿಸ್ತಾ ಐತೆ. ಅದು ತುಂಬ ಈಸಿ ಆಗ್ಬಿಟ್ಟೈತೆ ಬೇರೆ ಬೇರೆ ಕಟ್ ಮಾಡೋದು. ಇದೇ ಒಂದು ಸ್ವಲ್ಪ ಕಷ್ಟ ಅನಿಸ್ತಾ ಐತೆ ನನಗೆ. ಈಗ ನೋಡಿ, ಏನು front ಪಾರ್ಟ್ ಇದೆ ಅದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಮೇಲ್ಗಡೆದು ನಾಲ್ಕು ಲೇಯರ್, ಅಂದರೆ ಎರಡು ಮೇಯ್ನು ಮತ್ತು ಎರಡು ಲೈನಿಂಗ್ ಎರಡನ್ನೂ ಸೇರಿಸ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ. ಇನ್ನೊಂದ್ಸಲ ಚೆಕ್ ಮಾಡಿ, ಕನ್ಫ್ಯೂಸ್ ಆಗ್ಬಿಟ್ಟು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ರೆ ಫುಲ್ಲು ಹಾಳಾಗ್ಬಿಡುತ್ತೆ ಅದು ಬ್ಲೌಸು. ನೋಡಿ, ನನಗೆ ಫ್ರೀ ಆ್ಯಂಡ್ ಬೆಸ್ಟ್ ಅನಿಸುತ್ತೆ ಫ್ರೆಂಡ್ಸ್ ಈ ಟೂಲ್ಸ್ಗಳನ್ನ ಯೂಸ್ ಮಾಡೋದ್ರ ಬದಲು. ಇಲ್ಲಿ ಕಾಲಿಂಚ್ ಕಟ್ ಮಾಡ್ಕೊಬೇಕಾಗತ್ತೆ, ಕಟ್ ಮಾಡಲೇಬೇಕು ಕಂಪಲ್ಸರಿ ನೀವು. ನೋಡಿ, ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್. ಹಿಂಗೆ ಮಾಡಿದಾಗ ಮತ್ತೆ ಬ್ಯಾಕ್ ಪಾರ್ಟನ್ನು ನಾವು ಕಟ್ ಮಾಡ್ಕೊಬೇಕು. ನೋಡಿ, ಮೇಲ್ಗಡೆದನ್ನು ಇಲ್ಲಿ ನಾನೇನು ಮಾಡ್ತೀನಿ, ಸ್ವಲ್ಪ ರೌಂಡ್ ಶೇಪ್ ಕೊಡ್ತೀನಿ, ಯಾಕಂದರೆ ಮೊಟ್ಟೆ ಶೇಪ್ ಥರ ಬರಲಿ ಅನ್ನೋ ಕಾರಣಕ್ಕೆ. ಇವರು ಅದೇ ಥರ ಕೇಳ್ತಾರೆ, ಹಾಗಾಗಿ ಆ ಥರ ಕೊಡ್ತಾ ಇದ್ದೀನಿ. ನೋಡಿ, front ಪಾರ್ಟ್ ರೆಡಿ ಆಯಿತು. ಈಗ ಮತ್ತೆ ನಾನು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಬೇಕು, ಮಾಡೋಣ. ಇಲ್ಲಿ ಇಷ್ಟು ನಮಗೆ ಬೇಕಾಗಲ್ಲ ಫ್ರೆಂಡ್ಸ್, ಇಷ್ಟು ನಮಗೆ ಬೇಕಾಗಲ್ಲ. ಇದರೊಳಗೆ ನಾವು ಮತ್ತೆ ನಾವೇನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಅಂತ ಏನಿರುತ್ತೆ ಅದನ್ನು ಕಟ್ ಮಾಡೋಣ. ಇಲ್ಲಿ ಇಷ್ಟೊಂದೆಲ್ಲ ಬೇಕಾಗಲ್ಲ. ಇಲ್ಲಿ ಒಂದು ಹಾಫ್ ಇಂಚು ಇಲ್ಲಿಗ ಮೇಲ್ಗಡೆ ನಾವೇನು ಡಾಟ್ ಪಾಯಿಂಟ್ ಹಿಡಿತೀವಿ ಇಲ್ಲ ಅಂದ್ರೆ ಅದಕ್ಕೂ ಬೆಟರ್ ಅಂದರೆ front ಪಾರ್ಟ್ ಇದನ್ನ ಮಾಡ್ಕೊಳ್ಳಿ, ಲೈನಿಂಗ್ ಮಾತ್ರನೇ ಕಟ್ ಮಾಡ್ಕೊಳ್ಳಿ. ನೋಡಿ, ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿಂದ ಮೂರು ಇಂಚ್ಗೆ, ಅಂದರೆ ಹೆವಿ ಬಸ್ಟ್ ಇರೋದ್ರಿಂದ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮಧ್ಯಕ್ಕೆ ಏನು ಈ ಇದಿದೆ ಅದು ತ್ರೀ ಇಂಚಸ್ಗೆ ನಾನು ಒಂದು ಲೈನನ್ನು ಕೊಡ್ತಾ ಇದ್ದೀನಿ. ತುಂಬ ದೊಡ್ಡ ಅಳತೆ ಆದಾಗ ನೀವು ಬ್ಲೌಸ್ ಲೆಂತನ್ನು ಜಾಸ್ತಿ ತೊಗೊಬೇಕು. ಮತ್ತು ಇಲ್ಲಿಂದ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚು ನಾವು ಕ್ರಾಸ್ ಕಟ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ಇದು ಬ್ಯಾಕು ಮತ್ತು front ಇದನ್ನು ಮಾಡೋಕ್ಕಾಗಲ್ಲ. ಇಲ್ಲೂ ಅಷ್ಟೇನೆ ನೋಡಿ, ಇಲ್ಲಿಂದ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗಿ ಬೆಲ್ಟ್ ಪಟ್ಟಿ ನಮ್ಮದು ಕರೆಕ್ಟಾಗಿ ಸಿಗುತ್ತೆ. ಹಂಗಾಗಿ ಇಲ್ಲೂ ಕೂಡ ನಾನು ಕಟ್ ಮಾಡ್ತಾ ಇದ್ದೀನಿ. ಹಾಫ್ ಇಂಚ್ ಅಷ್ಟೇ, ತುಂಬ ಅಲ್ಲ, ಹಾಫ್ ಇಂಚ್ ಕಟ್ ಮಾಡೋಣ. ಇಲ್ಲಿ ಬಸ್ಟ್ ಹೆವಿ ಬಸ್ಟ್ ಇರೋರ್ಗೆ ಈ ಥರ ಕಟ್ ಮಾಡಿಕೊಂಡ್ರೆ ಇಲ್ಲಿ ನಮ್ಗೆ ಏನು ಮೂರು ಇಂಚು ಕೂಡಿಸ್ತೀವಿ ಅವಾಗ ಏನಾಗುತ್ತೆ ನೋಡಿ, ಮೂರು ಇಂಚ್ ಮಾಡಿದಾಗ ನಮ್ದು ಈ ಪಾರ್ಟ್ ಏನಿದೆ ಅದು ಕರೆಕ್ಟಾಗಿ ಆಗುತ್ತೆ. ಇಲ್ಲಾಂದರೆ ಹೆವಿ ಬಸ್ಟ್ ಇರೋರಿಗೆ ಚೆಸ್ಟು ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲಿ ಇನ್ನೊಂದ್ಸಲ ಚೆಕ್ ಮಾಡೋದು, ಈ ಪಾರ್ಟನ್ನು ಇನ್ನೊಂದ್ಸಲ ಚೆಕ್ ಮಾಡಿ, ಅಕಸ್ಮಾತು ಜಾಸ್ತಿ ಐತೆ ಏನೋ ಸ್ವಲ್ಪ ಟ್ರಿಮ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಫೋರ್ ನಾಲ್ಕು ಕಾಲು ಐತೆ, ರೆಡಿ ಬಂದು ಮೂರುವರೆ ಅಥವಾ ಮೂರು ಮುಕ್ಕಾಲು ಬಂದರೆ ಓಕೆ. ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಕರೆಕ್ಟಾಗಿ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಕರೆಕ್ಟಾಗಿ ಮೂರುವರೆಗೆ ಬರುತ್ತೆ. ಓಕೆ, ಕರೆಕ್ಟಾಗಿದೆ, ಇನ್ನೇನು ಎಕ್ಸ್ಟ್ರಾ ಅಂತ ಏನಿಲ್ಲ. ಇಲ್ಲಿ ನಾವು ಹಾಫ್ ಇಂಚ್ ಏನು ಹಿಂಗೆ ಹಿಡಿತೀವಿ, ಹಿಂಗೆ ಹಿಡಿದಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಹಾಫ್ ಇಂಚ್ ಹಿಂಗೆ ಹಿಡಿದಾಗ ಇಲ್ಲಿ ಮತ್ತೆ ನಮ್ಮದು ಏನಾಗುತ್ತೆ, ಇದು ಮೇಲ್ಗಡೆಗೆ ಹೋಗುತ್ತೆ. ಹಂಗಾಗಿ ಸ್ವಲ್ಪ ಕೆಳಗಡೆಗೆ ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ ಅಷ್ಟೆ. ಇಷ್ಟೇ ಇಷ್ಟೇ, ತುಂಬ ಜಾಸ್ತಿ ಮುಂದಕ್ಕೆಲ್ಲ ಹೋಗಬೇಡಿ, ಇಷ್ಟು ಟ್ರಿಮ್ ಮಾಡ್ಕೊಳ್ಳಿ. ಆವಾಗ ನಮಗೇನಾಗುತ್ತೆ, ಪರ್ಫೆಕ್ಟಾಗಿದು ಕೂರುತ್ತೆ. ನಿಜವಾಗ್ಲೂ ಕಮೆಂಟ್ ಮಾಡ್ತೀರಾ ನಂಗೆ ಗೊತ್ತು, ಯಾರೋ ಕಮೆಂಟ್ ಮಾಡಿದರು ತೋರಿಸಿ ತೋರಿಸೋದೇ ಇಲ್ಲ ನೀವು ಅಂತ. ಇಲ್ಲಿ ನನಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ, ಕೊಟ್ಕೊತೀನಿ, ತೊಂದರೆ ಇಲ್ಲ. ಇದು front ಪಾರ್ಟ್ ಎರಡು ಕೂಡ ರೆಡಿ ಆಯಿತು, front ಪಾರ್ಟ್ ರೆಡಿ ಆಯಿತು. ಮತ್ತು ಬೆಲ್ಟ್ ಪಟ್ಟಿನೂ ಕೂಡ ಎರಡು ಪೀಸ್ ರೆಡಿ ಆಯಿತು. ಇನ್ನೊಂದು ಪೀಸನ್ನು ನಾನು ಮಾಡ್ಕೊಬೇಕಾಗತ್ತೆ ನೋಡಿ. ಹೆವಿ ಚೆಸ್ಟ್ ಇರೋರಿಗೆ ಸ್ವಲ್ಪ ಬಾಡಿ ಪಾರ್ಟ್ ಇದನ್ನು ಜಾಸ್ತಿ ತೆಗೆದುಕೊಳ್ಳಿ, ಬೆಲ್ಟ್ ಪಟ್ಟಿ ಚಿಕ್ಕದಾಗಿ ತೆಗೆದುಕೊಳ್ಳಿ. ಬೆಲ್ಟ್ ಪಟ್ಟಿನೂ ಆಯಿತು. ಈಗ ಬ್ಯಾಕ್ ಪಾರ್ಟ್ ಮತ್ತೆ ನಾವು ಆಲ್ಟ್ರೇಷನ್ನ ಮಾಡಬೇಕಾಗತ್ತೆ ನಾವು, ಯಾಕಂದರೆ ಅಷ್ಟೊಂದೆಲ್ಲ ಇಟ್ಕೊಳಕ್ಕಾಗಲ್ಲ ನಾವು ಬ್ಯಾಕಲ್ಲಿ. ಹಂಗಾಗಿ ನೀವು ಮತ್ತೆ ಕಡಿಮೆ ಮಾಡಬೇಕು. ಅದಕ್ಕೋಸ್ಕರನೇ ನಾನು ಬೇರೆ ಬೇರೆನೇ ಕಟ್ ಮಾಡೋದು, ಒಂದೇ ಸಲ ಕಟ್ ಮಾಡಿದಾಗ ಮತ್ತೆ ಕಟ್ ಮಾಡಬೇಕು. ಹಂಗಾಗಿ ಹಿಂಗೆ ಇಟ್ಕೊಳ್ಳಿ. ನಾವು ಬ್ಲೌಸ್ ಲೆಂತ್ ಯಾವುದೇ ಚೇಂಜಸ್ ಮಾಡೋ ಅಷ್ಟಿಲ್ಲ. ಇವಾಗ ಬ್ಯಾಕ್ ಪಾರ್ಟ್ಗಿಂತ ಒಂದು ಇಂಚ್ ಕಡಿಮೆ ಮಾಡಲೇಬೇಕಾಗುತ್ತೆ ನಾವು ಫ್ರೇ ಫ್ರಂಟ್ಗಿಂತ ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ಕಡಿಮೆ ಮಾಡೋಣ. ಹನ್ನೊಂದು ಇಂಚ್ ಇರೋದ್ರಿಂದ ನಾನು ಹತ್ತು ಇಂಚು ಅಥವಾ ಹತ್ತುವರೆಗೆ ಮಾಡ್ಕೊತೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ಕೊತೀನಿ. ನೋಡಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದಿಷ್ಟ ಆಯಿತು, ರೆಡಿ. ಇಲ್ಲಿ ನೆಕ್ಕನ್ನು ನಾವು ನೆಕ್ಕು ಶೋಲ್ಡರ್ ಮತ್ತು ಏನು ಡೀಪ್ ಇಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾವು ಕಟ್ ಮಾಡಬೇಕಾಗತ್ತೆ. ಇಲ್ಲಿ ಮತ್ತೆ ನಾನು ಗುಂಡ್ಪಿನ್ ಹಾಕ್ತಾ ಇದ್ದೀನಿ. ನೆಕ್ ಬಂದು ನಾನು ಇವ್ರಿಗೆ ಎರಡೂವರೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿ ಎಲ್ಲ ಬೇಡ, ಎರಡೂವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ, ಎರಡೂವರೆಗೆ ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ಡೀಪ್ ಬಂದು ಹನ್ನೊಂದು ಇಂಚ್ವರೆಗೂ ತೆಗೆದುಕೊಳ್ಳೋಣ. ಡೀಪ್ ಇಟ್ಕೊತಾರೆ ಇವರು ಹನ್ನೊಂದು ಇಂಚ್ವರೆಗೂ, ಅಂದರೆ ಹತ್ತೂವರೆ ರೆಡಿ ಬರುತ್ತೆ. ಮೇಲೆ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ಹತ್ತುವರೆ ಹತ್ತು ಮುಕ್ಕಾಲು ಬರುತ್ತೆ. ನೋಡಿ, ಹಿಂಗೆ ಹನ್ನೊಂದು ಹಿಂಗೆ ನೋಡಿಕೊಂಡ್ರೆ ಹನ್ನೊಂದುವರೆ ಬರುತ್ತೆ, ಆದರೆ ಹಿಂಗೆ ನೋಡಿಕೊಂಡ್ರೆ ಹನ್ನೊಂದು ಇಂಚು ಬರುತ್ತೆ ಫ್ರೆಂಡ್ಸ್. ಈ ಕಡೆ ನಾನು ಇಲ್ಲಿ ಮೂರುವರೆಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಒಂದು ಇಂಚು ಡಿಫ್ರೆನ್ಸ್ ಇರಬೇಕು, ಅಂದರೆ ಈ ನೆಕ್ಕಿನ ಇದಕ್ಕೂ ಒಂದು ಇಂಚು ಡಿಫ್ರೆನ್ಸ್ ಇರೋ ಥರ ನೋಡ್ಕೊಳ್ಳಿ. ಆವಾಗ ಬ್ರಾಡಾಗಿ ತುಂಬ ಚೆನ್ನಾಗಿ ನಮಗೆ ಬರುತ್ತೆ. ನೋಡಿ, ಒಂದು ಶೇಪನ್ನು ಕೊಟ್ಕೊಳ್ಳಿ. ನೀವು ಏನೇ ಇದು ಮಾಡ್ಕೊಳ್ಳಿ, ಕ್ಲೀನಾಗಿ ಮಾರ್ಕ್ ಹಾಕ್ಕೊಂಡು ಕಟ್ಟಿಂಗು ಕೂಡ ನೀಟಾಗಿ ಮಾಡ್ಕೊಳ್ಳಿ. ಇದಾಯಿತು. ಇಲ್ಲಿ ಶೋಲ್ಡರ್ ಏನು ಮಾಡಬೇಕು, ಈ ಏನು ಬ್ಯಾಕ್ ಫ್ರಂಟು ಶೋಲ್ಡರ್ ಇರುತ್ತೆ, ಆ ಶೋಲ್ಡರ್ ಮ್ಯಾಚ್ ಆಗೋ ಥರ ಬ್ಯಾಕ್ ಶೋಲ್ಡರ್ ನೋಡ್ಕೊಳ್ಳಿ ಅಷ್ಟೇನೇನೇನಿಲ್ಲ. ಈ ಶೋಲ್ಡರ್ ಈ ಶೋಲ್ಡರ್ ಮ್ಯಾಚ್ ಆಗಬೇಕು. ನೋಡಿ, ಇಷ್ಟಿರಬೇಕು. ಮತ್ತು ಸೆವೆನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. ಈ ಥರ ಮಾಡೋದ್ರಿಂದ ಮತ್ತೆ ಡಬಲ್ ಕಟಿಂಗೇ ಆಗುತ್ತೆ ನಿಮಗೆ. ಒಂದೇ ಸಲ ಕಟ್ ಮಾಡ್ಕೊಂಡ್ರೆ ನೀವು ಅನ್ಕೊಂಬಿಟ್ಟಿರ್ತೀರ ಒಂದೇ ಸಲ ಕಟ್ ಮಾಡ್ಕೊಳೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ ಅಂತ. ದಯವಿಟ್ಟು ತಪ್ಪು. ಬ್ಯಾಕಲ್ಲಿ ನೀವು ಸೇಮ್ ತಗೊಂಡ್ರೆ ರಿಂಕಲ್ಸು ಇದು ಎಲ್ಲ ಬಂದ್ಬಿಡುತ್ತೆ. ದಯವಿಟ್ಟು ಒಂದೇ ಸಲ ನೀವು ಕಟ್ ಮಾಡ್ಕೊಳಕ್ ಹೋಗ್ಬೇಡಿ. ಇಷ್ಟು ನೋಡಿ, ಎರಡು ಒಂದೇ ಸಲ ಕಟ್ ಮಾಡ್ಕೊಂಡಾಗ ಇಷ್ಟೊಂದು ಉಳಿದ್ಬಿಡುತ್ತೆ. ಬ್ಯಾಕು ಮತ್ತು ಫ್ರಂಟು ಸೇಮ್ ಕಟ್ ಮಾಡ್ಕೊಬೇಡಿ. ಅಷ್ಟೊಂದು ಉಳ್ಕೊಂತು ಅಂದರೆ ಹಿಂದೆಗಡೆ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಬೇರೆ ಬೇರೆ ಕಟ್ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಇದು ಓಕೆ. ಇದಕ್ಕೆ ನಾನು ಯಾವುದೇ ಪೀಸನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಆದರೆ ಫ್ರಂಟಿಗೆ ನಾವು ಅಟ್ಯಾಚ್ ಮಾಡಲೇಬೇಕಾಗತ್ತೆ. ನಾನು ಮಾರ್ಕಿಂದ ಮೇಲ್ಗಡೆಗೆ ಮಾಡ್ಕೊತಾ ಇದ್ದೀನಿ, ಅಬ್ಸರ್ವ್ ಮಾಡಿ. ಯಾಕಂದರೆ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಯಾವುದೇ ಮಾರ್ಜಿನ್ ಅಂತ ಯಾವುದು ಬರಲ್ಲ, ಫ್ರಂಟಲ್ಲಿ ಮಾತ್ರ ಮಾರ್ಜಿನ್ ಬರೋದ್ರಿಂದ ಇಷ್ಟನ್ನು ತೆಗೆದುಕೊಂಡಿದ್ದೀನಿ.
ನೋಡಿ, ನಾನು ಎರಡನ್ನೂ ಸೇರಿಸಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಕ್ಯಾನ್ವಾಸ್ ಆ ಥರ ಏನು ಯೂಸ್ ಮಾಡಲ್ಲ, ಹಂಗಾಗಿ ನಾರ್ಮಲ್ಲಾಗಿ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ರೆಡಿ ಆಯ್ತು. ಇಷ್ಟು ಮಾಡಲೇಬೇಕು, ಫ್ರಂಟಿಗೂ ಮತ್ತು ಬ್ಯಾಕಿಗೂ ವೇರಿಯೇಷನ್ ಇರಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ನಿಮಗೆ ಫ್ರಂಟಲ್ಲಿ ಟೈಟ್ ಆಗಿಬಿಡುತ್ತೆ ಮತ್ತು ತುಂಬ ಇದು ಬಂದ್ಬಿಡುತ್ತೆ. ನೋಡಿ, ಫ್ರಂಟಲ್ಲೂ ಮತ್ತು ಈಗ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಫ್ರಂಟಲ್ಲಿ ಮತ್ತು ಅದು ಕೂರ್ತಾ ಇಲ್ಲ. ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ವೇರಿಯೇಷನ್ ಬರಲೇಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಇರಲ್ಲ. ನನಗಿದು ಹೇಳ್ಬೇಕು ಅಂದರೆ ಕಷ್ಟನೇ ಅನಿಸ್ತು ಫ್ರೆಂಡ್ಸ್. ದಯವಿಟ್ಟು ಈ ಥರ ಅವಾಯ್ಡ್ ಮಾಡಿ ಕಟ್ ಮಾಡೋದನ್ನು. ತುಂಬ ಟೈಮ್ ತಗೊಳುತ್ತೆ. ಅದ್ರ ಬದಲು ಒಂದೊಂದೇ ಕಟ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ನೀವು ಕಟ್ ಮಾಡ್ಕೊಬೋದು. ನಾನಿಲ್ಲಿ ಪೀಸನ್ನು ಎರಡಕ್ಕೂ ಕೂಡ ಪೀಸನ್ನು ಕುಟ್ಕೊಬೇಕಾಗುತ್ತೆ. ಇಲ್ಲಿ ತುಂಬ ಇರೋದ್ರಿಂದ, ಬಟ್ಟೆ ಇರೋದ್ರಿಂದ ಕುಟ್ಕೊಬೋದು, ತೊಂದರೆ ಏನಿಲ್ಲ. ಬಟ್ಟೆ ಇದೆ. ನೋಡಿ, ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ, ಬ್ಲೌಸನ್ನು ಕಟ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡ್ತೀರಾ, ನಂಗೆ ಗೊತ್ತು ಇದು ತುಂಬ ಕಷ್ಟದ ಕೆಲಸ ಅಂತ, ಕಷ್ಟ ಅಂತ ನನಗೂ ಗೊತ್ತು ಇದು. ಹಂಗಾಗಿ ಒಂದು ಸ್ವಲ್ಪ ನಾನು ಈ ಥರದ್ದನ್ನು ನಾನು ತೋರ್ಸೋದಕ್ಕೆ ಅದಕ್ಕೆ ಸ್ಟಾಪ್ ಮಾಡಿದ್ದು. ನಿಜವಾಗ್ಲೂ ಕಷ್ಟ ಆಗುತ್ತೆ, ಬೇಡ ಈ ಥರ ಎಲ್ಲ ಕಟ್ ಮಾಡಬೇಡಿ, ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಕಟ್ ಮಾಡ್ಕೊಂಡ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ಸೇಮ್ ತಗೊಂಡಾಗ ನೀವು ಖಂಡಿತ ಫ್ರಂಟು ಮತ್ತು ಬ್ಯಾಕ್ ಸೇಮ್ ತಗೊಂಡ್ರೆ ಏನಾಗುತ್ತೆ ಅಂದರೆ ಇದು ಬರುತ್ತೆ, ವೇರಿಯೇಷನ್ ಬರುತ್ತೆ. ಆವಾಗ ಫ್ರಂಟಲ್ಲಿ ಫುಲ್ಲು ಗ್ಯಾಪ್ ಬಂದ್ಬಿಡುತ್ತೆ. ಹಂಗೆಲ್ಲ ಮಾಡಬೇಡಿ ದಯವಿಟ್ಟು, ಬೇರೆನೇ ಕಟ್ ಮಾಡ್ಕೊಳ್ಳಿ. ಫ್ರಂಟನ್ನು ಎಷ್ಟು ತೊಗೊಬೇಕೋ ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ತೊಗೊಂಡು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಬ್ಯಾಕ್ ಒಂದು ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ಮಾಡಿ, ಮುಕ್ಕಾಲು ಇಂಚ್ ಕಡಿಮೆ ಮಾಡಿ, ಒಂದು ಇಂಚು ಭಯ ಅನ್ಸಿದ್ರೆ ಮುಕ್ಕಾಲು ಇಂಚ್ ಕಡಿಮೆ ಮಾಡಿ ಅಳತೆ ಬ್ಲೌಸ್ಗಿಂತ. ಆವಾಗ ನಿಮ್ಮದು ಬ್ಲೌಸ್ ಬ್ಯಾಕಲ್ಲಿ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಬ್ಯಾಕಲ್ಲಿ ರಿಂಕಲ್ಸ್ ಆಗಿರ್ಬೋದು, ಕುಪ್ಪೆ ಆಗಿರ್ಬೋದು, ಅದು ಯಾವುದು ಬರಲ್ಲ. Thank you friends.